ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಆಂಜನೇಯ ಸ್ವಾಮಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಪ್ರದಕ್ಷಿಣೆ ವೇಳೆ ಯಾವ ಮಂತ್ರವನ್ನು ಪಠಿಸಬೇಕು ಹಾಗೂ ಆ ಪ್ರದಕ್ಷಿಣೆ ಹಾಕಿದರೆ ನಮಗೆ ಎಷ್ಟೆಲ್ಲ ಲಾಭಗಳು, ಎಷ್ಟು ಅನುಕೂಲ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ anjaneya ಸ್ವಾಮಿ ಅಂತ ಕಮೆಂಟ್ ಮಾಡಿ. anjaneya ಸ್ವಾಮಿಯ ಭಕ್ತರನ್ನು ನಾವು ದೇಶ ವಿದೇಶಗಳಲ್ಲೂ ನೋಡಬಹುದು. ಹೆಚ್ಚಾಗಿ ಪೂಜಿಸಲ್ಪಡುವ ಹಿಂದೂ ದೇವರುಗಳಲ್ಲಿ anjaneya ಸ್ವಾಮಿಯು ಒಬ್ಬನು. anjaneya ಸ್ವಾಮಿಗೆ ನಾವು ಎಷ್ಟು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು, ಆಂಜನೇಯನಿಗೆ ಪ್ರದಕ್ಷಿಣೆ ಹಾಕುವಾಗ ಯಾವ ಮಂತ್ರ ಪಠಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೀನಿ. ಹಿಂದೂ ಧರ್ಮದಲ್ಲಿ ನಾವು ಸಪ್ತ ಚಿರಂಜೀವಿಗಳು ಎಂದು 7 ಚಿರಂಜೀವಿಗಳನ್ನು ಕರೆಯುತ್ತೇವೆ. ಈ 7 ಜನರು ಇಂದಿಗೂ ಭೂಮಿಯ ಮೇಲೆ ವಾಸವಾಗಿದ್ದಾರೆ ಎನ್ನುವ ನಂಬಿಕೆ ಇದೆ. ಈ 7 ಜನ ಚಿರಂಜೀವಿಗಳಲ್ಲಿ anjaneya ಸ್ವಾಮಿಯು ಒಬ್ಬನಾಗಿದ್ದಾನೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ anjaneya ಸ್ವಾಮಿ ಇಂದಿಗೂ ಭೂಮಿ ಮೇಲೆ ಸಂಚಾರವನ್ನು ಮಾಡುತ್ತಿದ್ದಾನೆ ಎಂದು ಹೇಳಲಾಗಿದೆ. ಭೂಲೋಕದಲ್ಲಿ ಭಕ್ತರು ಸಂಕಷ್ಟದಲ್ಲಿದ್ದಾಗ ಬಂದು ಸಹಾಯ ಮಾಡುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಈ ಕಾರಣಕ್ಕಾಗಿ ಹೆಚ್ಚಿನ ಜನರು anjaneya ಸ್ವಾಮಿಯನ್ನ ಆಗಾಗ್ಗೆ ಪೂಜಿಸುತ್ತಾರೆ. anjaneya ಸ್ವಾಮಿಯ ಮಂತ್ರಗಳನ್ನು ಪಠಿಸುವ ಮೂಲಕ ಅವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಇನ್ನು ಕೆಲವರು ಹತ್ತಿರದ ದೇವಸ್ಥಾನಗಳಿಗೆ ಭೇಟಿ ನೀಡುವ ಮೂಲಕ anjaneya ಸ್ವಾಮಿಯನ್ನ ಪೂಜಿಸುತ್ತಾರೆ. ದೇವಸ್ಥಾನದಲ್ಲಿ anjaneya ಸ್ವಾಮಿಯನ್ನ ಪೂಜಿಸಿದ ನಂತರ ಪ್ರದಕ್ಷಿಣೆಯನ್ನ ಹಾಕುವ ಸಂಪ್ರದಾಯವಿದೆ. anjaneya ಸ್ವಾಮಿಗೆ ಮಾತ್ರವಲ್ಲ, ಹಿಂದೂ ಧರ್ಮದಲ್ಲಿ ನಾವು ಪೂಜಿಸುವ ಪ್ರತಿಯೊಂದು ದೇವರಿಗೂ ಪ್ರದಕ್ಷಿಣೆಯನ್ನ ಹಾಕುವ ಸಂಪ್ರದಾಯವಿದೆ. ದೇವರಿಗೆ ಪ್ರದಕ್ಷಿಣೆಯನ್ನ ಹಾಕುವುದರಿಂದ ವ್ಯಕ್ತಿಯ ಪಾಪಗಳು ಪರಿಹಾರವಾಗುತ್ತದೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. anjaneya ಸ್ವಾಮಿಗೆ ನಾವು ಹೇಗೆ ಪ್ರದಕ್ಷಿಣೆಯನ್ನ ಹಾಕಬೇಕು ಎಂಬುದನ್ನು ಇಲ್ಲಿ ತಿಳಿಸಿಕೊಡುತ್ತಿದ್ದೀನಿ. anjaneya ಸ್ವಾಮಿಗೆ ಪ್ರದಕ್ಷಿಣೆ ಹಾಕುವುದರ ಮಹತ್ವವೇನು? anjaneya ಸ್ವಾಮಿಗೆ ನಾವು ಪ್ರದಕ್ಷಿಣೆಯನ್ನ ಹಾಕುವುದರಿಂದ ವ್ಯಕ್ತಿಯ ಎಲ್ಲ ರೀತಿಯ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ಆಂಜನೇಯನು ಭಕ್ತರ ಎಲ್ಲ ಕಷ್ಟಗಳನ್ನು ಬಹು ಬೇಗನೆ ಈಡೇರಿಸುತ್ತಾನೆ. ಆದ್ದರಿಂದ anjaneya ಸ್ವಾಮಿಯನ್ನ ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ. anjaneya ಸ್ವಾಮಿಗೆ ಪ್ರದಕ್ಷಿಣೆಯನ್ನ ಹಾಕುವುದರಿಂದ ಎಲ್ಲ ರೀತಿಯ ತೊಂದರೆಗಳು ದೂರ ಆಗುವುದು, ಧೈರ್ಯ ಮತ್ತು ಸ್ಥೈರ್ಯ ಕೂಡ ಹೆಚ್ಚಾಗುವುದು. anjaneya ಸ್ವಾಮಿಗೆ ಎಷ್ಟು ಬಾರಿ ಪ್ರದಕ್ಷಿಣೆಯನ್ನ ಹಾಕಬೇಕು? anjaneya ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆತನಿಗೆ ಪ್ರದಕ್ಷಿಣೆಯನ್ನ ಹಾಕುವ ಸಮಯದಲ್ಲಿ ಸಂಕಟ ಮೋಚನ hanuman mantraವನ್ನು ಪಠಿಸಬೇಕು. ಈ ರೀತಿ ನೀವು ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಸಾಧ್ಯವಾದರೆ ಹನುಮಾನ್ ಚಾಲೀಸವನ್ನು ಪಠಿಸಬಹುದು. ಕಡ್ಡಾಯವಾಗಿ ಪಠಿಸಬೇಕೆನ್ನುವ ನಿಯಮಗಳಿಲ್ಲ. ಹಾಗೂ anjaneya ಸ್ವಾಮಿಗೆ ನೀವು ಸಂಪೂರ್ಣವಾಗಿ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕುವುದು ತುಂಬ ಒಳ್ಳೆಯದ್ದು. ಯಾರೇ ಆಗಲಿ ಸ್ನೇಹಿತರೆ, ಯಾವುದೇ ದೇವಸ್ಥಾನಕ್ಕೆ ಹೋದರೆ ನಾವು ಅಲ್ಲಿಯ ಸಂಪ್ರದಾಯ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ನಾವು ಒಂದು ದೇವಸ್ಥಾನಕ್ಕೆ ತೆರಳಿದಾಗ ಆ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಎನ್ನುವ ಅರಿವಾದರೂ ನಮಗೆ ಇರಬೇಕು ಸ್ನೇಹಿತರೆ. 3 ಬಾರಿ anjaneya ಸ್ವಾಮಿಗೆ ನೀವು ಪ್ರದಕ್ಷಿಣೆ ಹಾಕಿದರೆ ಅತ್ಯಂತ ಮಂಗಳಕರವಾಗಿರುತ್ತದೆ. anjaneya ಸ್ವಾಮಿಗೆ ಪ್ರದಕ್ಷಿಣೆ ಹಾಕಿದ ನಂತರ ಏನು ಮಾಡಬೇಕು? ಸಾಮಾನ್ಯವಾಗಿ ದೇವರನ್ನು ಪೂಜಿಸಿದ ನಂತರವೇ ನಾವು ಪ್ರದಕ್ಷಿಣೆಯನ್ನು ಪ್ರಾರಂಭಿಸುತ್ತೇವೆ. ಹಾಗೆ ಆಂಜನೇಯನ ಪೂಜೆಯನ್ನು ಮಾಡಿದ ನಂತರವೇ ಆತನಿಗೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಹನುಮಂತನಿಗೆ ಪ್ರದಕ್ಷಿಣೆಯನ್ನು ಹಾಕಿದ ನಂತರ ದೇವಸ್ಥಾನದಲ್ಲೇ ಒಂದು ಸ್ಥಳದಲ್ಲಿ ಕುಳಿತು ರಾಮನಾಮವನ್ನು ಅಥವಾ ರಾಮನ ಮಂತ್ರಗಳನ್ನು ಪಠಿಸಬೇಕು. ಕೇವಲ ರಾಮನಾಮದಿಂದಲೇ ನೀವು anjaneya ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದರಿಂದ ಹನುಮಂತನು ಸಂತುಷ್ಟನಾಗುತ್ತಾನೆ. ನೀವು anjaneya ಸ್ವಾಮಿಯನ್ನು ಪೂಜಿಸಿದ ನಂತರ ತಪ್ಪದೆ ಪ್ರದಕ್ಷಿಣೆಯನ್ನು ಹಾಕಿ ಹಾಗೂ ಆ ಪೂಜೆಯ ಸಮಯದಲ್ಲಿ anjaneya ಸ್ವಾಮಿಯ ಪಾದಗಳಿಗೆ 7 ಅರಳಿ ಎಲೆಗಳನ್ನು ಅರ್ಪಿಸುವುದು ತುಂಬಾ ಶುಭವಾಗಿರುತ್ತದೆ. ಇದು ನಿಮ್ಮ ಜೀವನಕ್ಕೆ ಶುಭ ಫಲಿತಾಂಶಗಳನ್ನು ಒದಗಿಸುತ್ತದೆ. ಸ್ನೇಹಿತರೆ, ಯಾರೇ ಆಗಲಿ anjaneya ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರ ನೀವು ಒಂದು 10 ನಿಮಿಷವಾಗಲಿ anjaneya ಸ್ವಾಮಿಯ ದೇವಸ್ಥಾನದ ಬಳಿ ಕುಳಿತು ರಾಮನಾಮವನ್ನು ಜಪಿಸುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಎಲ್ಲಿ ರಾಮನೋ ಅಲ್ಲಿ ಹನುಮನು ಎನ್ನುವ ನಂಬಿಕೆ. ಹಾಗಾಗಿ ರಾಮನನ್ನು ನೆನೆದರೆ ಸಾಕು, ಹನುಮಂತ ನಮ್ಮ ಜೊತೆಯಲ್ಲೇ ಇರುತ್ತಾನೆ. ನಮ್ಮ ಯಾವುದೇ ಕಷ್ಟಗಳಿದ್ದರೂ ಎಲ್ಲವನ್ನ ಕೂಡ ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯ ಬೆಳಕನ್ನು ಸೃಷ್ಟಿ ಮಾಡುತ್ತಾನೆ. ಯಾವುದೇ ದೇವಸ್ಥಾನಕ್ಕೆ ಹೋದರೆ ನಾವು ಫೋನನ್ನು ಹಿಡಿದುಕೊಂಡು ಕುಳಿತಿರುವುದನ್ನು ನೀವು ಗಮನದಲ್ಲಿ ನೋಡಬಹುದು. ಎಷ್ಟೋ ಸಾರಿ ದೇವರಿಗೆ ಮಂಗಳಾರತಿಯನ್ನು ಮಾಡುತ್ತಿರುತ್ತಾರೆ, ಆದರೆ ಜನರ ಗಮನ ಮಾತ್ರ ಬೇರೆಡೆ ಇರುತ್ತದೆ. ಯಾವ ದೇವಸ್ಥಾನಕ್ಕೆ ಹೋದರೂ ಮಂಗಳಾರತಿ ಮಾಡುವಾಗ ಅಥವಾ ದೇವರ ಧ್ಯಾನ ಮಾಡುವಾಗ ನಮ್ಮ ಮನಸ್ಸು ಹಾಗೂ ನಮ್ಮ ದೇಹವನ್ನು ನಾವು ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು ಸ್ನೇಹಿತರೆ. ಅದರಲ್ಲೂ ದೇವರುಗಳಿಗೆ ಮಂಗಳಾರತಿ ಮಾಡುವಾಗ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸನ್ನು, ಕಣ್ಣುಗಳನ್ನು ಚಂಚಲತೆ ಮಾಡಿಕೊಳ್ಳಬಾರದು. ಮಂಗಳಾರತಿ ಮಾಡುವ ಸಮಯದಲ್ಲಿ ನಾವು ದೇವರಿಗೆ ಕೈಯನ್ನು ಜೋಡಿಸಿ ನಮ್ಮ ಆಸೆ ಕನಸುಗಳನ್ನು ಈಡೇರಿಸು ಸ್ವಾಮಿ ಎಂದು ಕೈ ಜೋಡಿಸಿ ದೇವರ ಮುಖವನ್ನು ನೋಡುತ್ತಾ ನಿಲ್ಲಬೇಕು.
ಮಂಗಳಾರತಿಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹೇಗೆ ಬೇಕಾಗಿ ವರ್ತಿಸಬಾರದು. ದೇವಸ್ಥಾನಕ್ಕೆ ಹೋಗುವುದೇ ಮನಸ್ಸಿಗೆ ಶಾಂತಿ ನೆಮ್ಮದಿ ಲಭಿಸಲಿ ಎಂದು. ಆದರೆ ನಾವು ಮಾಡುವ ಕೆಲಸಗಳು ಯಾವುದೇ ಕಾರಣಕ್ಕೂ ಮನಸ್ಸಿಗೆ ನೆಮ್ಮದಿ ಸಂತೋಷವನ್ನು ಕೊಡುವುದಿಲ್ಲ, ದೇವರಿಗಂತೂ ತೃಪ್ತಿಯೇ ಸಿಗುವುದಿಲ್ಲ ಸ್ನೇಹಿತರೆ. ಹೇಗೆ ಬೇಕಾಗಿ ಪ್ರದಕ್ಷಿಣೆ ಹಾಕುವುದು, ಹೇಗೆ ಬೇಕಾಗಿ ಹುಚ್ಚಾಟ ಮೆರೆಯುವುದನ್ನು ಈಗಿನ ಕಾಲದಲ್ಲಿ ಎಲ್ಲರೂ ಅಲ್ಲ, ಕೆಲವರು ಮಾಡುತ್ತಾರೆ. ದೇವಸ್ಥಾನ ಎಂದರೆ ಅದೊಂದು ನಮ್ಮ ನಂಬಿಕೆ ಹಾಗೂ ನಾವು ದೇವರನ್ನು ಸ್ಥಾಪಿಸಿ ಪೂಜೆ ಮಾಡುವಂತಹ ಧರ್ಮಸ್ಥಳದ ರೀತಿ. ಎಲ್ಲಿ ನಾವು ಹೆಚ್ಚಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀವೋ ಅಲ್ಲಿ ಆ ಸ್ಥಳದಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಅದೇ ರೀತಿ ದೇವರುಗಳಿಗೆ ಪೂಜೆ ಪುನಸ್ಕಾರ ಮಾಡುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆ ಇದ್ದರೆ ಮಾತ್ರ ಆ ಸ್ಥಳದಲ್ಲಿ ದೇವತೆಗಳು ಇರುತ್ತಾರೆ. ಅದರಲ್ಲೂ ಪ್ರದಕ್ಷಿಣೆ ಹಾಕುವಾಗ ನಾವು ಫೋನನ್ನು ಹಿಡಿದು ಅಥವಾ ಇನ್ನೊಂದು ರೀತಿಯ ಕೆಟ್ಟ ಪದಗಳನ್ನು ಬಳಕೆ ಮಾಡಿಕೊಂಡು ಪ್ರದಕ್ಷಿಣೆ ಹಾಕುವುದು ತುಂಬ ಕೆಟ್ಟದ್ದು ಸ್ನೇಹಿತರೆ. ಹನುಮಂತನಿಗೆ 3 ಬಾರಿ ಪ್ರದಕ್ಷಿಣೆ ಹಾಕಿ ನಿಮ್ಮ ಆಸೆ ಕನಸುಗಳನ್ನು ನೀವು ಹನುಮಂತನ ಬಳಿ ಕೋರಿಕೆ ಇಟ್ಟರೆ ಸಾಕು, ನಿಮ್ಮ ಆಸೆ ಕನಸುಗಳು ಯಾವುದೇ ಕಾರಣಕ್ಕೂ 9 ದಿನದಲ್ಲಿ ಈಡೇರುತ್ತದೆ. ಯಾರೇ ಆಗಲಿ ಇದನ್ನು ಒಂದು ಸಾರಿ ನೋಡಿ ಸ್ನೇಹಿತರೆ. ಇನ್ನು ಹನುಮಂತನಿಗೆ 9 ಅರಳಿ ಮರದ ಎಲೆಗಳನ್ನು ಅರ್ಪಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ನೀವು ದೇವಸ್ಥಾನಕ್ಕೆ ತೆರಳಿದಾಗ ಒಂದು 5 ನಿಮಿಷ ಅಥವಾ 10 ನಿಮಿಷ ಕುಳಿತು ಧ್ಯಾನವನ್ನು ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಅದು anjaneya ಸ್ವಾಮಿ ಅಂತ ಅಲ್ಲ, ನಿಮ್ಮ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ ಸ್ನೇಹಿತರೆ, ಆ ದೇವಸ್ಥಾನದಲ್ಲಿ 5-10 ನಿಮಿಷ ಕುಳಿತು ಆ ದೇವರ ನಾಮ ಆಗಬಹುದು ಅಥವಾ ನಿಮಗೆ ಇಷ್ಟವಾದ ದೇವತೆಗಳ ನಾಮವನ್ನು ಪಠಿಸುವ ಅಭ್ಯಾಸವನ್ನು ಮಾಡಿಕೊಂಡರೆ ತುಂಬ ಒಳ್ಳೆಯದ್ದು. ಆ anjaneya ಸ್ವಾಮಿ ಎಲ್ಲರಿಗೂ ಕೂಡ ಅನುಕೂಲವನ್ನು ಮಾಡಲಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ anjaneya ಸ್ವಾಮಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.